ಮೊನ್ನೆ ಬೆಂಗಳೂರಿನಲ್ಲಿ ಏನು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರು ಈ ರಾಜ್ಯದಲ್ಲಿರ್ತಕ್ಕಂಥ ಕುರುಬ ಸಮಾಜ, ಕುರುಬರು STಗೆ ಸೇರಬಾರದು ಅಂತ ಹೇಳಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆಗೆ ಅವ್ರಿಗೆ ಎಚ್ಚರಿಕೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಇದನ್ನ ಅವರು ನೇರವಾಗಿ ಅವತ್ತ ಉಗ್ರಪ್ಪನವರು ಮಾಡಿದಾರ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಇಡೀ ಕುರುಬ ಸಮಾಜ ಅವ್ರೇನ್ ಹೇಳಿಕೆ ಕೊಟ್ಟಾರ, ಆ ಹೇಳಿಕೆಯನ್ನ ಇವತ್ತ ಖಡಾಖಂಡಿತವಾಗಿ ನಾವು ಖಂಡನೆಯನ್ನ ಮಾಡ್ತಾ ಇದ್ದೀವಿ. ಮಾನ್ಯ ಉಗ್ರಪ್ಪನವರಿಗೆ ನಾವು ಹೇಳಕ್ ಬಯಸ್ತೀವಿ, ಇವತ್ತು ಈ ರಾಜ್ಯದಲ್ಲಿ ಯಾರಾದ್ರೂ ನಿಜವಾಗ್ಲೂ ಆದಿವಾಸಿಗಳು ST ಲಕ್ಷಣಗಳು ಇದಾವ ಅಂತಂದ್ರ ಅದು ಕುರುಬ ಸಮಾಜಕ್ಕೆ ಮಾತ್ರ ಇವೆ ಅಂತ ನಾನು ಹೇಳಕ್ ಬಯಸ್ತೀನಿ. ಏನ್ ಇವತ್ತಿನ ದಿವಸ ನಾವು ಕುರುಬ ಸಮಾಜದ ಉಪಜಾತಿಗಳಾಗಿರ್ತಕ್ಕಂಥ ಗೊಂಡ ಸಮಾಜ ಆಗಿರ್ಬೋದು, ಕಾಡು ಕುರುಬ ಆಗಿರ್ಬೋದು, ಜೇನು ಕುರುಬ ಆಗಿರ್ಬೋದು, ಕುರುಮನ್ಸ್ ಆಗಿರ್ಬೋದು ಮತ್ತು ಕೊಡಗು ಜಿಲ್ಲೆಯಲ್ಲಿ ಕುರುಬರೇ ST ಅಲ್ಲಿ ಇದಾರ ಅಂತ ಅವರಿಗೆ ನೆನಪಿಸ್ಲಕ್ ಬಯಸ್ತೇನೆ ನಾನು. ನೀವು ಇವತ್ತು ವಾಲ್ಮೀಕಿ ಸಮಾಜ ನೀವು ST ಅಲ್ಲಿ ಸೇರ್ಪಡೆ ಆಗಿದ್ದೀರಿ. ಹ್ಯಾಂಗ್ ಸೇರ್ಪಡೆ ಆಗಿದ್ದೀರಿ ಸ್ವಾಮಿ ನೀವು? ನಿಮಗೆಲ್ಲ ಗೊತ್ತಿದೆ, ನೀವೇ ಓಡಾಡಿ ಮಾಡಿದಿರಲ್ಲ. 1991ನೇ ಇಸ್ವಿಯಲ್ಲಿ ಇವತ್ತು ನೀವು ಅವತ್ತ ಕೇಂದ್ರದಲ್ಲಿ ಸರ್ಕಾರ ಇರಲಿಲ್ಲ, ಚಂದ್ರಶೇಖರ್ ಅವರು ಕೇರ್ ಟೇಕರ್ ಪ್ರೈಮ್ ಮಿನಿಸ್ಟರ್ ಇದ್ರು. ರಾಷ್ಟ್ರಪತಿ ಮೂಲಕ ಹಿಂಬಾಗಿಲ ಮೂಲಕ ಹೋಗಿ ನೀವು ಆರ್ಡಿನೆನ್ಸ್ ಮಾಡ್ಕೊಂಡು ನೀವು ಇವತ್ತಿನ ದಿವಸ ST ಅಲ್ಲಿ ಸೇರ್ಪಡೆ ಆಗಿದ್ದೀರಿ. ನೀವು ಯಾರು ಮುಂದಾಗಿದ್ದೀರಿ? ನೀವು ಯಾರು ನಿಮ್ಮದೇ ಆಗಿರ್ತಕ್ಕಂಥ ಸಪರೇಟ್ ಸೀರಿಯಲ್ ನಂಬರ್ ಇಲ್ಲ ನಿಮಗ. ನಮ್ಮ ಗೊಂಡ ಸಮಾಜ 9 ಸೀರಿಯಲ್ ನಂಬರ್ ಸಪರೇಟ್ ಇದೆ, ಕಾಡು ಕುರುಬ 15 ಸಪರೇಟ್ ಸೀರಿಯಲ್ ನಂಬರ್ ಇದೆ, ಜೇನು ಕುರುಬ 16 ಸಪರೇಟ್ ಸೀರಿಯಲ್ ನಂಬರ್ ಇದೆ, 28 ಕುರುಮನ್ಸ ಸೀರಿಯಲ್ ನಂಬರ್ ಇದೆ, 29 ಕೊಡಗು ಕುರುಬರು ST separate serial number ಇದೆ.
ಮಾನ್ಯ ಉಗ್ರಪ್ಪನವರ ಹೇಳಿಕೆಯನ್ನು ಖಂಡಿಸಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಉಗ್ರಪ್ಪನವರೇ, ನಾವೇನು ನಿಮ್ಮ ತಟ್ಟೆಯಿಂದ ಅನ್ನವನ್ನು ಕಸ್ಕೋತಾ ಇಲ್ಲ, ನೀವು ಅಂದ್ಕೊಂಡಿದ್ದೀರ ಅಷ್ಟೇ. ನಾವು ಸಾಂವಿಧಾನಿಕವಾಗಿ ಏನಪ್ಪಾ ಅಂದ್ರ ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನು ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕನ್ನು ನಾವು ಸರ್ಕಾರ ಕೇಳಕ್ ತಪ್ಪೇನಿಲ್ಲಲ್ಲ, ಅದನ್ನು ನೀವು ಅಪೋಸ್ ಮಾಡೋದು ಖಡಾಖಂಡಿತವಾಗಿ ತಪ್ಪಾಗಿದೆ. ಅದನ್ನು ನಾವು ಸಮಾಜ ವತಿಯಿಂದ ಖಂಡಿಸ್ತೀವಿ. ಮತ್ತ ಇದಕ್ಕೆ ನಾವು ಏನಪ್ಪಾ ಅಂದ್ರೆ ಕ್ಷಮೆಯನ್ನು ಕೇಳಬೇಕು. ಹಾಗೆ ಈ ಹೋರಾಟ ನಾವು ನಮಗ ST ಸಿಗುವವರೆಗೂ ನಾವು ನಿಲ್ಲಿಸೋದಿಲ್ಲ. ಯಾಕಂದ್ರೆ ಇದರಿಂದ ನಮ್ಮ ಮಕ್ಕಳ ಭವಿಷ್ಯ ಕೂಡ ಏನಾಗಿದೆ, ಇದರಲ್ಲಿ ಅಡಕವಾಗಿದೆ. ಈ ಒಂದು ST ಮೀಸಲಾತಿ ಏನಪ್ಪಾ ಅಂದ್ರ ನಾವು ಸಿಗದೇ ಇದ್ದ ಕಾರಣಕ್ಕಾಗಿ ಇವತ್ತ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮ ಮಕ್ಕಳು ಏನಪ್ಪಾ ಅಂದ್ರೆ ಹುದ್ದೆಗಳಿಂದ ವಂಚಿತರಾಗ್ತಾ ಇದ್ದಾರೆ. ರಾಜಕೀಯವಾಗಿ ಅಷ್ಟೇ ಮಾತಾಡ್ತಾ ಇಲ್ಲ ನಾನು, ಇದು ಶೈಕ್ಷಣಿಕ ರಂಗದಲ್ಲಿನೂ ಕೂಡ ನಮ್ಮ ಮಕ್ಕಳಿಗೆ ಏನಾಗ್ತಾ ಇದೆ, ಅನ್ಯಾಯವಾಗ್ತಾ ಇದೆ. ಆ ಹಕ್ಕನ್ನು ನಾವು ಸಾಂವಿಧಾನಿಕವಾಗಿ ಏನಪ್ಪಾ ಅಂದ್ರೆ ಪಡ್ಕೊಳ್ಳಿಕ್ಕ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಉಗ್ರಪ್ಪನವರೇ, ಈ ನೀವು ಕ್ಷಮೆಯನ್ನು ಕೇಳ್ಬೇಕು. ಕೇಳದೇ ಇದ್ರೆ ಇದು ಉಗ್ರ ರೂಪಕ್ಕೆ ಹೋಗ್ತಾ ಇದೆ ನಮ್ಮ ಹೋರಾಟ.
ಕೊಡಗು ಜಿಲ್ಲೆಯಲ್ಲಿ ಕುರುಬರಿ ST ಇದ್ದಾರೆ, ಕುರುಬರಿ ST ಇದ್ದಾರೆ.
ಆದ್ರೆ ನೀವು 91ರಾಗ ಬಂದು ನೀವು ಯಾರ್ದೋ ಮೀಸಲಾತಿಯನ್ನ ಅವ್ರು ಏನಂದಾರ ಇನ್ನೊಂದಂದ್ರ, ನೀವು ಸಿದ್ದರಾಮಯ್ಯನವರೇ, ನೀವು ನಮ್ಮ ತಟ್ಟೆಯಲ್ಲಿ ಕೈ ಹಾಕಬೇಡಿ ಅಂತ. ಯಾರು ಸ್ವಾಮಿ ತಟ್ಟೆಯಲ್ಲಿ ಕೈ ಹಾಕಿದವರು ಉಗ್ರಪ್ಪನವರೇ? ಯಾರು ಹಾಕಿದ್ದಾರೆ ನೀವು ನಿಮ್ಮ ತಟ್ಟೆಯಲ್ಲಿ ಕೈ? ನೀವು ಹಾಕಿರಿ ಮತ್ತೊಬ್ಬರ ತಟ್ಟೆಯಲ್ಲಿ ಕೈ. ಇವತ್ತ ಪರಿಶಿಷ್ಟ ಪಂಗಡದಲ್ಲಿ 50 ಜಾತಿಗಳದಾವ, 50 ಜಾತಿಗಳವ. ಆದಿಯನ, ಬಿಲ್ಲ, ಚಂಚು, ಕಾಡು ಕುರುಬ, ಜೇನು ಕುರುಬ, ಗೊಂಡ, ಸೋಲಿಗರು, ಮಲೇರು, ಮಾಲೇರು, ಅಡವಿ ಚಂಚರು, ಇವೆಲ್ಲ ಈ ಪಾರ್ದಿ, ಇರುಳಿಗ, ಹೀಗೆ ಕೊರಗ, ಎರವ, ಹೀಗೆ ಒಂದು 25, ನಾಯ್ಕಾಡ, ಚೋಳಿವಾಲ ನಾಯಕ, ಮೋಟ ನಾಯಕ, ನಾನಾ ನಾಯಕ, ಹೀಗೆ ಒಂದು 50 ಜಾತಿಗಳದಾವ. ಆ ಜಾತಿಗಳು ನೀವು ಬರೋದಕ್ಕಿಂತ ಮುಂಚೆನೆ ಹರ ಅವರು. ನೀವೇ 91ರಾಗ ಬಂದ್ರಿ, ಅದಕ್ಕಿಂತ ಮುಂಚೆನೆ ST ಅಲ್ಲಿ ಅದಾರ ಅವರು. ಅವ್ರದ್ದು ಪಾಲ, ಅವ್ರದ್ದು ತಟ್ಟೆ ಇರತಕ್ಕಂತ ಅನ್ನ ಅಷ್ಟೇ ತಿನ್ಲಿಲ್ಲ, ಅದಕ್ಕಷ್ಟೇ ಅನ್ನ ತಿನ್ಲಿಲ್ಲ. ನಮ್ ಧ್ವನಿ ನಂಗೆ ಸರ್ ಅಷ್ಟೇ ತಿನ್ಲಿಲ್ಲ, ಅಷ್ಟೇ ತಿನ್ಲಿಲ್ಲ ನೀವು. ಅಷ್ಟೇ ತಿನ್ಲಿಲ್ಲ. ಆ ತಟ್ಟೆ ಆಟೆ ತಿನ್ಲಿಲ್ಲ, ಅನ್ನ ಅಷ್ಟೇ ತಿನ್ಲಿಲ್ರಿ, ಆ ತಟ್ಟಿ ಸಮೇತ ಮುಕ್ಕಿರಿ, ಆ ತಟ್ಟಿ ಸಮೇತನೇ ತಿಂದಿರಿ ನೀವು, ಅನ್ನ ಆಟೆ ತಿಂದಿಲ್ಲ. ಮತ್ತ ಅವ್ರದ್ದು ಪಾಲ್, ಅವ್ರದ್ದು ಇದ್ರಾಗ ಕೈ ಹಾಕಿದವ್, ಅವ್ರ ತಟ್ಟಿದಾಗ ಕೈ ಹಾಕಿದವ್ರೇ ನೀವಿದೀರಿ. ಮತ್ತೊಬ್ರಿಗೆ ಹೇಳ್ತೀರಿ ನಮ್ಮ ತಟ್ಟೆಯಲ್ಲಿ ಕೈ ಹಾಕ್ಬೇಡ್ರಿ ಅಂತ ಹೇಳಿ. ನೀವು ಅವಾಗ ಏನಿದೆ, ನೀವು ನಿಮ್ಮದೊಂದು ಮೀಸಲಾತಿ, ನಿಮ್ದೇನು 7% ಮೀಸಲಾತಿ, ನೀವು ಬ್ಯಾಕ್ವರ್ಡ್ದಾಗೆ ಇದ್ರಿ, ನೀವೇನ್ ತಗೊಂಡು ಹೋಗಿ ST ಆಗಿರಿ? ನೀವು ಈ ಬ್ಯಾಕ್ವರ್ಡ್ ಟ್ರೈಬ್ನಾಗ ಇದ್ರಿ, ಬ್ಯಾಕ್ವರ್ಡ್ದಾಗೆ ಇದ್ರಪ್ಪ ನೀವು. ಅದು ಎಲ್ಲ ತಗೊಂಡೇ ಹೋಗಿ STದಾಗ ಸೇರಿರಿ? ಇಲ್ಲ. ಅರೆ, ನಾವು 1984ನೇ ಇಸ್ವಿದಾಗ ಈ ಕುರುಬರು, ಈ ರಾಜ್ಯದಲ್ಲಿರ್ತಕ್ಕಂಥ ಕುರುಬರು ST ಆಗ್ಬೇಕು ಅಂತ ಹೇಳಿ.